25,000 ಜನರಿಗೆ ಅನ್ನಸಂತರ್ಪಣೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಉತ್ತರಘಟ್ಟ ಆಂಜನೇಯ ಸ್ವಾಮಿ ಮತ್ತು ದಕ್ಷಿಣಘಟ್ಟ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ತುಂಬಾ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ವಿಶೇಷವೆಂದರೆ ಮಿಥುನ್ ಎಂಟರ್ಪ್ರೈಸಸ್ ಮಾಲೀಕರಾದಂತಹ ಮಂಜುನಾಥ್ ಮತ್ತು ಗಣ್ಯ ವ್ಯಕ್ತಿಗಳ ಸಹಕಾರದಿಂದ ಸುಮಾರು 25,000ಕ್ಕೂ ಹೆಚ್ಚು ಜನರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿತ್ತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಿಥುನ್ ಎಂಟರ್ಪ್ರೈಸಸ್ ಮಾಲೀಕರಾದ ಮಂಜುನಾಥ್, ತುಂಬಾ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಈ ದಿವಸ ಆಚರಣೆ ಮಾಡುತ್ತಿದ್ದೇವೆ. ವರ್ಷ ವರ್ಷಕ್ಕೂ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಎಲ್ಲರ ಸಹಕಾರದಿಂದ ಸುಮಾರು 25,000 ಜನರಿಗೆ ಅನ್ನಸಂತರ್ಪಣೆ ಆಯೋಜನೆ ಮಾಡಿದ್ದೇವೆ. ದಕ್ಷಿಣ ಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡುವ ಉದ್ದೇಶದಿಂದ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೇವೆ. ಮುಂದಿನ ವರ್ಷ ಹನುಮ ಜಯಂತಿಯ ದಿನ ದೇವಸ್ಥಾನವನ್ನ ಉದ್ಘಾಟನೆ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಉತ್ತರಘಟ್ಟ ಆಂಜನೇಯ ಸ್ವಾಮಿ ಹಾಗೂ ದಕ್ಷಿಣಘಟ್ಟ ಆಂಜನೇಯ ಸ್ವಾಮಿ ದೇವಾಲಯ, ಬೆತ್ತನಿ ರಸ್ತೆ, ಎಡೆಪಟ್ಟೆ. ಈ ದಿನ ಇವತ್ತು ಹನುಮ ಜಯಂತಿ ಪ್ರಯುಕ್ತ ಒಂದು 20ರಿಂದ 25 ಸಾವಿರ ಜನಕ್ಕೆ ಅನ್ನದಾಸೋಹ ಹಮ್ಮಿಕೊಂಡಿದ್ದೀವಿ. ಈ ಅನ್ನದಾಸೋಹಕ್ಕೆ ನೆಲಮಂಗಲ ತಾಲೂಕು ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸಯ್ಯನವರು ಅವರು ತನು ಧನ ಮನ ಎಲ್ಲ ಇವತ್ತು ಅರ್ಪಿಸಿದ್ದಾರೆ. ಮತ್ತು ಇವತ್ತು ದಕ್ಷಿಣಘಟ್ಟ ಆಂಜನೇಯ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಸುಮಾರು ಒಂದು 100 ವರ್ಷಗಳಿಂದ ಪಾಳಾಗಿ ಬಿದ್ದಿತ್ತು. ಇವತ್ತು ಅದಕ್ಕೆ ನಾವು ಗುದ್ಲಿ ಪೂಜೆ ಸಹ ಮಾಡಿರ್ತೀವಿ. ಮುಂದಿನ ಬರುವ ಈ ದಿನದ ಅಷ್ಟೊತ್ತಿಗೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಲೋಕಾರ್ಪಿಸ್ತಾ ಇದ್ವಿ. ಹಾಗೂ ಈ ದೇವಸ್ಥಾನಕ್ಕೆ ಮುಖ್ಯವಾಗಿ ವೆಂಕಟೇಶ್ ಅಂದರೆ ಕಪಾಲಿ ಅವರು ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡ್ತಿದ್ದಾರೆ. ಅವರು ಮತ್ತು ನಮ್ಮ ಯೋಗಣ್ಣರು ಮತ್ತು ನಮ್ಮ ಅಷ್ಟನಗುಂಟೆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಜಣ್ಣ ಮತ್ತು ಗುರುಸಿದ್ದಯ್ಯ ಮತ್ತು ತುಂಬ ಹೇಳ್ಕೊಳಕ್ಕಾಗಲ್ಲ ರಾಜು, ಇವರೆಲ್ಲ ಒಂದು 200ರಿಂದ 300 ಜನ ಇವತ್ತು ನಮ್ಮ ಇಲ್ಲಿ ಸ್ವತಂತ್ರ ನಿಂತು ಉಮೇಶ್ ಅಣ್ಣ ಮತ್ತು ಪೂರ್ಣಿಮಾ ಸುಬ್ಬರಾಜು ಮತ್ತು ನಮ್ಮ
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.